ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನಮ್ಮ ಆಂಟಿ ಮಗಳು ಮದುವೆ ಇದೆ, ಆ ಮದುವೆಗೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಇವತ್ತು ಮತ್ತು ನಾಳೆ, ಇವತ್ತು ದೇವ್ರ ಊಟ, ನಾಳೆ ಧಾರೆ ಇದೆ. ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತ ತಯಾರಿನ ಮಾಡ್ಕೊತಾ ಇದ್ದೀವಿ. ಆ ಒಂದು ವಿಡಿಯೋನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನೇ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲದೇ ನಾವೇನೂ ಮಾಡೋದಕ್ಕಾಗೋದಿಲ್ಲ. ಸೊ ನೀವೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿನ್ನೆ ಮೊನ್ನೆ ಎಲ್ಲ ತಲೆನೋವು ತುಂಬಾ ಇತ್ತು, ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಿದೆ. ನೈಟ್ ಸ್ವಲ್ಪ ಚೆನ್ನಾಗಿ ನಿದ್ದೆ ಬಂತು. ಸೊ ಹಾಗಾಗಿ ತಲೆನೋವು ಸ್ವಲ್ಪ ಕಂಟ್ರೋಲ್ ಆಗಿದೆ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ. ನಿದ್ದೆ ಏನಾದರೂ ಸರಿಯಾಗಿ ಆಗಿಲ್ಲ ಅಂತ ಅಂದರೆ ಈ ರೀತಿ ಒಂದೊಂದು ಸಲ ಆಗಿಬಿಡುತ್ತೆ. ನನಗೆ ಎರಡು ದಿನದಿಂದ ಸರಿಯಾಗಿ ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ತಲೆನೋವು ಕಂಟ್ರೋಲ್ ಆಗ್ತಾನೇ ಇರಲಿಲ್ಲ. ಸೊ ಇನ್ನು ಸಂಘದ್ದು ಒಂದು ಸೈನ್ ಹಾಕಬೇಕಿತ್ತು ಅಂತ ಹೇಳಿದರು. ಬೇಗ ತಿಂಡಿ ಎಲ್ಲ ಮಾಡಿ ಮುಗಿಸಿ ನಮ್ಮನೆಯವ್ರು ತಿಂಡಿನ ತಿಂದ್ಬಿಟ್ಟು ಆಮೇಲೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಅವ್ರಿಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ತಂಬೆಲ್ಲ ಕೊಡೋದಿತ್ತು, ಅದೆಲ್ಲ ಕೊಟ್ಟಾಗಿದೆ. ಎರಡು ದಿನ ಹೋಗಿ ಸೈನ್ ಹಾಕೋದಿತ್ತು, ಹೆಬ್ಬೆಟ್ಟು ಕೊಡೋದಿತ್ತು, ಅದೆಲ್ಲ ಆಗಿದೆ. ಇನ್ನು ಲಾಸ್ಟ್ ಇದೊಂದು ಸಿಗ್ನೇಚರ್ ಹಾಕೋದಿದೆ ಅಂತ ಹೇಳಿದರು. ಜಾಸ್ತಿ ಟೈಮ್ ಏನು ಆಗೋದಿಲ್ಲ, ಒಂದು ಎರಡು ನಿಮಿಷ ಅಷ್ಟೇ ಆಗುತ್ತೆ ಸೈನ್ ಹಾಕ್ಬಿಟ್ಟು ಹೋಗೋದು ಅಂತ ಹೇಳಿದರು. ಹಾಗಾಗಿ ನಮ್ಮನೆಯವ್ರ ಜೊತೆ ಹೋಗ್ತಾ ಇದ್ದೀವಿ. ನಮ್ಮನೆಯವ್ರು ತಿಂಡಿನ ತಿಂದು ಕರ್ಕೊಂಡು ಹೋಗ್ತಾ ಇದ್ರೆ, ನಾವಿನ್ನ ತಿಂಡಿ ಏನು ತಿಂದಿರಲಿಲ್ಲ, ಬಂದ್ಬಿಟ್ಟು ತಿಂದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮನೆಯವ್ರಿಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಬಿಡ್ತೀನಿ, ಮತ್ತೆ ಕರ್ಕೊಂಬರಲ್ಲ ಅಂತ ಹೇಳಿದರು, ಲೇಟ್ ಆಗುತ್ತೆ ಅಂತ. ಬರೀ ಸಿಗ್ನೇಚರ್ ಹಾಕಿ ಬರೋದಷ್ಟೇ, ಟೈಮ್ ಏನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಅಪ್ಪನ ಹತ್ರ ಬಿಡಿಸ್ಕೊ ಅಂತ ಅಂದರು. ನಮ್ಮ ಅಪ್ಪನೂ ಕೂಡ ಇವತ್ತು ಬೇಗನೆ ಕೆಲ್ಸಕ್ಕೆ ಹೋಗಿದ್ರು. ಸೊ ಹಾಗಾಗಿ ಇನ್ನು ಅಮ್ಮನ ಮನೇಲಿ ಏನಾದರೂ ಉಳ್ಕೊಂಡ್ವಿ ಅಂತ ಅಂದರೆ ಒಂದಿನ ಎರಡು ದಿನಕ್ಕಂತೂ ವಾಪಸ್ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ, ಒಂದು ವಾರ ಆದ್ರೂ ಹಾಗೆ ಆಗುತ್ತೆ. ಸೈನ್ ಹಾಕಿ ಬರೋವರೆಗೂ ಕಾದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೈನ್ ಹಾಕಿ ಬರೋದೇನು ಒಂದು ಐದು ನಿಮಿಷ ಅಷ್ಟೇ ಆಗಿದ್ದು. ಸೊ ಕರ್ಕೊಂಡು ಹೋಗ್ತಾ ಇದ್ದಾರೆ ಮತ್ತೆ ಮನೆಗೇನೆ. ಮನೆ ಹತ್ರ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಇನ್ನು ನಾವು ತಿಂಡಿನ ತಿಂದಿರಲಿಲ್ಲ, ಮನೆಯಲ್ಲೇ ತಿಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀವಿ. ಸಂಘಕ್ಕೆಲ್ಲ ಸೇರ್ಕೊಂಡಿದ್ವಿ ಅಂತ ಅಂದರೆ ಸೈನ್ ಹಾಕೋದು ಅದು ಇದು ಅಂತೆಲ್ಲ ಇದ್ದೇ ಇರುತ್ತೆ, ಹೋಗಲೇಬೇಕಾಗುತ್ತೆ. ಈ ರೀತಿ ಕರ್ಕೊಂಡೋಗಿ ಕರ್ಕೊಂಬರೋದು ಅಂತಂದರೆ ನಮ್ಮನೆಯವ್ರಿಗೆ ಸಿಟ್ಟು. ನಾನು ಕರ್ಕೊಂಡೋಗೋದಿಲ್ಲ, ನಿಮ್ಮ ಅಪ್ಪನ ಜೊತೆ ಹೋಗು ಅಂತ ಹೇಳಿದರು ಅಮ್ಮನ ಮನೆ ಹತ್ರ ಸಂಘಕ್ಕೆ ಸೈನ್ ಹಾಕೋದಕ್ಕೆ. ಇನ್ನಿವತ್ತು ನಮ್ಮಪ್ಪ ಕೆಲಸ ಇದೆ ಅಂತ ಬೇಗನೆ ಹೋಗಿದ್ರು. ಸೊ ಹಾಗಾಗಿ ಬೈದರೆ ಬೈಕೊಳ್ಳಿ ಅಂತ ಸುಮ್ಮನಾಗಿದ್ದೀನಿ. ಇವಾಗ ನಮ್ಮ ಕೆಲಸ ಆಗಬೇಕು ಅಂತಂದರೆ ಅವ್ರು ಬೈದ್ರೂ ನಾವು ಬೈಸ್ಕೊಳ್ಳೇಬೇಕಾಗುತ್ತೆ. ಇವಾಗ ಏನಾದ್ರೂ ನಾವು ತಿರುಗಿ ಮಾತಾಡಿ ವಾದ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಈ ರೀತಿ ಏನಾದರೂ ಕರ್ಕೊಂಡು ಹೋಗಬೇಕು ಅಂತ ಅಂದಾಗ ಕರ್ಕೊಂಡು ಹೋಗೋದಿಲ್ಲ. ಸೊ ಹಾಗಾಗಿ ನಮ್ಮನೆಯವ್ರ ಮನೆ ಹತ್ರ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಅವ್ರು ಹೋಗೋವರೆಗೂ ಅಲ್ಲೇ ನಿಂತ್ಕೊಂಡು ನೋಡಿ ಆಮೇಲೆ ಬರೋದು ನನ್ನ ಮಗಳು. ಇನ್ನು ತಿಂಡಿಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ ಅಂತಂದರೆ ನನ್ನ ಮಗಳಿಗೂ ಕೂಡ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿನ ತಿಂದು ಅವಳನ್ನ ಅಂಗನವಾಡಿ ಹತ್ರ ಬಿಟ್ಟು ಬಂದು ಬೇರೆ ಕೆಲಸಗಳೆಲ್ಲ ಇತ್ತು, ಅಂದರೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ಬಟ್ಟೆ ಪ್ಯಾಕಿಂಗ್ನ ಮಾಡ್ಕೊತಾ ಇದ್ದೀನಿ. ನಾವು ಇವತ್ತು ಹೋದರೆ ಇನ್ನು ಬರೋದು ನಾಲ್ಕು ದಿನ ಆಗುತ್ತೆ. ಮದುವೆ ಫುಲ್ ಮುಗಿಸ್ಕೊಂಡು, ಅಂದರೆ ಇವಾಗ ದೇವ್ರೂಟ, ಧಾರೆ ಮತ್ತು ಬೀಗ್ರೂಟ ಇದಿಷ್ಟನ್ನು ಮುಗಿಸ್ಕೊಂಡು ಬರ್ತೀವಿ. ಅದು ಅಲ್ಲದೆ ಆ ಊರಿಗೆ ತುಂಬ ವರ್ಷ ಆದಮೇಲೆ ಹೋಗ್ತಿರೋಂಥದ್ದು. ಸೊ ನಾನು ಹೋಗಿ ಒಂದು ಹತ್ತರಿಂದ ಹನ್ನೆರಡು ವರ್ಷನೇ ಆಗಿದೆ. ಇನ್ನು ನನ್ನ ತಂಗಿಯವರೆಲ್ಲ ಹೋಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷನೇ ಆಗಿದೆ ಅಂತ ಅನಿಸುತ್ತೆ. ಇನ್ನು ನಮ್ಮ ಅಕ್ಕನೂ ಕೂಡ ಅಷ್ಟೇ, ಅವಳು ಅವಾಗವಾಗ ಹೋಗ್ತಾ ಇರ್ತಾಳೆ. ಸೊ ನಾವೆಲ್ಲರೂ ಕೂಡ ತುಂಬ ವರ್ಷಗಳಾದಮೇಲೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ನಾಲ್ಕು ದಿನ ಇದ್ದು ಬರೋಣ ಅಂತಲೇ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಮ್ಮ ಮಧ್ಯಾಹ್ನ ಹೋಗ್ತೀನಿ ಅಂತ ಅಂದರು. ಸೊ ಅವರೊಬ್ಬರು ಸಪ್ರೇಟಾಗಿ ಹೋಗ್ತಿದ್ದಾರೆ. ಇನ್ನು ನಾನು ಮತ್ತು ನನ್ನ ತಂಗಿ ಫ್ಯಾಮಿಲಿಯವರೆಲ್ಲ, ನನ್ನ ಮಗನ ಸ್ಕೂಲ್ ಐದು ಗಂಟೆಗೆ ಮುಗಿಯುತ್ತೆ, ಅವ್ನು ಬಂದಮೇಲೆ ಒಂದು ಐದು ಗಂಟೆ ಐದುವರೆ ಮೇಲೆ ಹೊರಡೋಣ ಅಂತೇಳ್ಬಿಟ್ಟು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಇದ್ದಾಗ ಇದನ್ನೆಲ್ಲ ತೆಗೆದು ಪ್ಯಾಕ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಹೋಗ್ತಿರೋಂಥ ಊರು ಜವೇನಹಳ್ಳಿ ಅಂತ ಹೇಳಿ, ಅಲ್ಲಿ ಮನೆ ಹತ್ರ ಒಂದು ಫೋನ್ ಟವರ್ ಸಿಗಲ್ಲ, ಏನಿಲ್ಲ. ಮತ್ತು ಸಿಟಿಗೂ ಕೂಡ ತುಂಬ ದೂರ, ಬಸ್ ವ್ಯವಸ್ಥೆ ಇಲ್ಲ. ಇಳಿದ್ಬಿಟ್ಟು ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಅವರೆಲ್ಲ ಹೊಲದ ಹತ್ರ ಮನೆ ಕಟ್ಕೊಂಡಿರೋ ಅಂಥದ್ದು. ಹಾಗಾಗಿ ಇವಾಗೆಲ್ಲ ಮಳೆಗಾಲನೂ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಶೀತ ಕೆಮ್ಮು ಆದರೆ ಇನ್ನು ಜ್ವರ ಗಿರ ಏನಾದರೂ ಬಂದರೆ ಅಂತ ಹೇಳ್ಬಿಟ್ಟು ಅರ್ಜೆಂಟಿಗೆ ಸಿಟಿಗೆ ಹೋಗಿ ತರೋದಕ್ಕಾಗಲ್ಲ ಅಂತ ಸಿರಪ್ಗಳನ್ನೆಲ್ಲ ಇಟ್ಕೊತಾ ಇದ್ದೀನಿ. ಇನ್ನು ಅವಳಿಗೆ ಪೌಡರು, ಕ್ರೀಮು ಮತ್ತು ನಮಗೆ ಸೇಫ್ಟಿ ಪಿನ್ಗಳು, ಬ್ರಷ್ಷು, ಕ್ಲಿಪ್ಸ್ಗಳು, ಹೈಲೈನರು, ಇನ್ನು ಬೇರೆ ಬೇರೆ ಬಳೆಗಳು ಇರ್ಬೋದು. ಇನ್ನು ನನ್ನ ಮಗಳಿಗೆ ಚಪ್ಪಲಿಗೆ ಎರಡೆರಡು ಜೊತೆ ಚಪ್ಪಲಿ ಬೇಕಾಗುತ್ತೆ, ಚಪ್ಪಲಿಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಬಳೆ, ವಾಚು ಪ್ರತಿಯೊಂದನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಇನ್ನು ನನ್ನ ಮಗಳಿಗೆ ಬಟ್ಟೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾಲ್ಕು ದಿನ ಇರ್ತೀವಿ ಅಂತ ಅಂದರೆ ಫಂಕ್ಷನ್ಗೆ ಮೂರರಿಂದ ನಾಲ್ಕು ಜೊತೆ ಬಟ್ಟೆನ ಚೇಂಜ್ ಮಾಡ್ತೀವಿ ಮಕ್ಕಳಿಗೆ. ಇರಲಿ ಅಂತ ಇನ್ನೊಂದು ಎರಡು ಜೊತೆ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ. ಇನ್ನು ಫಂಕ್ಷನ್ಗಳಿಗೆ ಫ್ರಾಕ್ನ ಹಾಕ್ತಾಯಿದ್ದೀನಿ. ಇನ್ನು ನನಗೆ ಎರಡು ಸೀರೆ ಮತ್ತು ಹಾಗೆಯೇ ಒಂದು ಡ್ರೆಸ್ನ ತೊಗೊಂಡಿದ್ದೀನಿ. ಮನೆ ಹತ್ರ ಹಾಕೊಳ್ಳೋದಕ್ಕೆಲ್ಲ ಅಲ್ಲೇ ನನ್ನ ತಂಗಿ ಡ್ರೆಸ್ಗಳನ್ನೇ ಯೂ ಉಪಯೋಗಿಸ್ಕೊಬೋದು. ಸೊ ಹಾಗಾಗಿ ಇನ್ನು ಇವಾಗೆಲ್ಲ ಚಳಿ ಮಳೆ ಇರೋದ್ರಿಂದ ಅವಳಿಗೆ ಎರಡು ಸ್ವೆಟ್ರನ್ನ ತೊಗೊಂಡಿದ್ದೀನಿ. ಒಂದು ಕ್ಯಾಪ್ ಇರೋ ಅಂಥ ಸ್ವೆಟರ್ನ ತೊಗೊಂಡಿದ್ದೀನಿ, ಇನ್ನೊಂದು ಹಾಗೆ ನಾರ್ಮಲ್ ಸ್ವೆಟರು ಮತ್ತು ಟೊಪ್ಪಿನ ತೊಗೊಂಡಿದ್ದೀನಿ. ಮನೆ ಹತ್ರನೇ ಮದುವೆನ ಮಾಡ್ತಾ ಇರೋದ್ರಿಂದ ಅಲ್ಲೂ ಕೂಡ ಎಲ್ಲೆಲ್ಲಿ ಏನೇನು ಇಟ್ಟಿರ್ತಾರೆ ಅಂತ ಗೊತ್ತಾಗೋದಿಲ್ಲ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲನೂ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೆ ನಾಳೆ ಈ ಫ್ರಾಕ್ನ ಹಾಕ್ತಾ ಇದ್ದೀನಿ. ಈ ಫ್ರಾಕ್ನ ತೊಗೊಂಡು ಒಂದು ವರ್ಷ ಆಗಿದೆ, ಬಟ್ ಒಂದಿನನೂ ಕೂಡ ಉಪಯೋಗಿಸಿಲ್ಲ. ನನ್ನ ನಾದಿನಿ ಮಗಳು ಮದುವೆಗೆ ಅಂತ ಈ ಫ್ರಾಕ್ನ ತೊಗೊಟ್ಟಿದ್ದು. ಇವಳಿಗೆ ತುಂಬ ದೊಡ್ಡದಾಗ್ತಾ ಇತ್ತು, ಹಾಗೆಯೇ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಹಾಕಿಸ್ಕೊತಾ ಇರಲಿಲ್ಲ. ಈ ಫ್ರಾಕ್ನ ಒಂದು ಸಲನೂ ಹಾಕೇ ಇರಲಿಲ್ಲ. ಸೊ ಇವಾಗ ಹಾಕ್ಕೊತೀನಿ ಅಂತ ಹೇಳಿದ್ಲು, ಅದಕ್ಕಾಗಿ ಎತ್ತಿಟ್ಕೊತಾ ಇದ್ದೀನಿ. ಅವಳಿಗೆ ಹಾಕೊಳ್ಳೋದಕ್ಕೆ ಇಷ್ಟ ಆಯಿತು ಅಂತ ಅಂದರೆ ಅದು ಎಂಥ ಬಟ್ಟೆ ಆದ್ರೂ ಕೂಡ ಹಾಕ್ಕೊತಾಳೆ. ಇಲ್ಲ ಅಂತ ಅಂದರೆ ನಾವು ಎಷ್ಟು ಚೆನ್ನಾಗಿರೋ ಬಟ್ಟೆ ಕೊಟ್ಟರು ಕೂಡ ಅವಳು ಹಾಕೋದಿಲ್ಲ, ಅವಳಿಗೆ ಇಷ್ಟ ಆಗಬೇಕು. ಹಾಗಾಗಿ ಎರಡರಿಂದ ಮೂರು ಸಲ ಕೇಳಿದೆ, ಹಾಕ್ಕೊತೀಯಮ್ಮ ಹಾಕ್ಕೊತೀಯ ಅಂತ. ಸರಿ ಹಾಕ್ಕೊತೀನಿ ಅಮ್ಮ ಅಂತ ಹೇಳಿದ್ಲು. ಸೊ ಹಾಗಾಗಿ ಎತ್ತಿಟ್ಕೊಂಡಿದ್ದೀನಿ.
ಇನ್ನು ನಾನು ಎರಡು ಸೀರೆನ ತೊಗೊಂಡಿದ್ದೀನಿ. ಇದೊಂದು ಮತ್ತು ಇನ್ನೊಂದು ನಮ್ಮ ಮದುವೆಯಲ್ಲಿ ತೊಗೊಂಡಿದ್ದಂಥ ಸೀರೆನ ಎತ್ತಿಟ್ಕೊಂಡಿದ್ದೀನಿ. ಅದು ಬ್ಲೌಸು ಸ್ವಲ್ಪ ಟೈಟ್ ಆಗ್ತಾಯಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದು ಬೇಡ ಅಂತೇಳಿ ಬೇರೆ ಸೀರೆನ ತೊಗೊಂಡಿದ್ದೀನಿ. ಜಾಸ್ತಿ ಮಳೆ ಬರ್ತಿರೋ ಕಾರಣದಿಂದ ನಾನು ಸೀರೆಗಳನ್ನ ತೊ ಜಾಸ್ತಿ ತೊಗೊಂಡಿಲ್ಲ, ಎರಡು ಸೀರೆ ಮಾತ್ರ ತೊಗೊಂಡಿದ್ದೀನಿ. ಇನ್ನೂ ಬೇಕಿದ್ರೆ ಡ್ರೆಸ್ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಬೋದು. ಹಾಗಾಗಿ ಇನ್ನು ಬಟ್ಟೆ ಪ್ಯಾಕೆಲ್ಲ ಮಾಡ್ಕೊಂಡಿದ್ದಾಯಿತು. ಅಂಗನವಾಡಿಯಿಂದ ಫೋನ್ ಮಾಡಿದ್ರು, ಗೊಂಬೆ ಅಳ್ತಾ ಇದ್ದಾಳೆ ಬನ್ನಿ ಅಂತ ಹೇಳಿ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ ಕರ್ಕೊಂಬರೋದಕ್ಕೆ ಅಂತ. ಆಗಲೇ ಮಳೆ ಸ್ಟಾರ್ಟ್ ಆಗಿದೆ, ಛತ್ರಿನ ತೊಗೊಂಡು ಹೋಗ್ತಾ ಇದ್ದೀನಿ. ಅವಳು ಅಂಗನವಾಡಿಯಲ್ಲಿ ಊಟ ಮಾಡಿರಲ್ಲ, ಹಾಗಾಗಿ ಮನೆಯಲ್ಲೇ ಅನ್ನ ಮಾಡಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಕರ್ಕೊಂಬರೋದಕ್ಕೆ ಅಂತ. ತುಂಬ ಮಳೆ ಬರ್ತಾ ಇದೆ, ಸಾಕಪ್ಪ ಸಾಕು ಅಂತ ಅನ್ನಿಸ್ತಿದೆ. ಸೊ ಮದುವೆ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಚೌಟ್ರಿಗಳಲ್ಲೆಲ್ಲ ಆದರೆ ಹೇಗಾದ್ರೂ ನಡೆದು ಬಿಡುತ್ತೆ. ಮನೆ ಹತ್ರ ಮದುವೆ ಮಾಡ್ತೀವಿ ಅಂತ ಅಂದರೆ ಕಷ್ಟ ಈ ಮಳೆಗಾಲದಲ್ಲಿ. ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಎಲ್ಲರೂ ಕೂಡ ಖುಷಿಯಿಂದ ಹೊರಟಿದ್ದೀವಿ. ಅವಳು ಅಂತ ಅಂದರೆ ನಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ. ಅದು ಅಲ್ಲದೆ ಫಸ್ಟ್ ಟೈಮ್ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಿರೋದು ಆ ಊರಿಗೆ. ಅಂದರೆ ನಮ್ಮ ಚಿಕ್ಕಮ್ಮನ ಮನೆಗೆ ಇದೇ ಫಸ್ಟ್ ಟೈಮ್ ಎಲ್ಲರೂ ಒಟ್ಟಿಗೆ ಹೋಗ್ತಿರೋದು. ಯಾವ್ಯಾವಾಗಲೂ ಒಂದೊಂದು ಸಲ ಸಿಂಗಲಾಗಿ ಹೋಗಿ ಬರ್ತಾಯಿದ್ರು ನಮ್ಮ ಅಕ್ಕ ಅವರೆಲ್ಲ. ನೀನು ನಾನು ಹೋಗಿ ಒಂದು ಹತ್ತು ವರ್ಷನೇ ಆಗಿತ್ತು. ಇನ್ನು ನನ್ನ ತಂಗಿನೂ ಕೂಡ ಅಷ್ಟೇ, ಅವಳು ಹೋಗಿನೂ ಸುಮಾರು ವರ್ಷಗಳೇ ಆಗಿತ್ತು. ನಮ್ಮ ಚಿಕ್ಕಮ್ಮನ ಮನೆಗೆ ಎಲ್ಲರೂ ಒಟ್ಟಿಗೆ ಹೋಗ್ತಿರೋದು ಇದೇ ಫಸ್ಟ್ ಟೈಮು. ಗ್ರ್ಯಾಂಡಾಗಿ ಮಾಡೋಷ್ಟು ಶ್ರೀಮಂತರೇನಲ್ಲ ನಮ್ಮ ಆಂಟಿಯವರು, ಸುಮಾರಾಗಿ ಮಾಡ್ತಾಯಿದ್ದಾರೆ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ. ದೇವಸ್ಥಾನದ ಹತ್ರ ಮದುವೆನ ಮಾಡೋಣ ಅಂತ ಅಂದ್ಕೊಂಡ್ರು ಫಸ್ಟು. ಅದಾದಮೇಲೆ ಮನೆ ಹತ್ರ ಯಾವುದೂ ಫಂಕ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಮನೆ ಹತ್ರನೇ ಮಾಡೋಣ ಅಂತ ಮಾಡ್ತಾಯಿದ್ದಾರೆ. ಮನೆ ಹತ್ರ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಮಳೆಗಾಲದಲ್ಲಿ ಮಳೆ ಆದರೆ ಊಟ ಕೊಡೋದಕ್ಕೆ, ಜನಗಳು ಬರೋದಕ್ಕೆ ಹೋಗೋದಕ್ಕೆ ಎಲ್ಲ ತುಂಬಾ ಹಿಂಸೆ ಆಗುತ್ತೆ. ಏನೋ ದೇವ್ರ ಮೇಲೆ ಭಾರ ಹಾಕಿ ಮನೆ ಹತ್ರ ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅದು ನೋಡಿದ್ರೆ ಇವತ್ತಿಂದನೇ ಮಳೆ ಸ್ಟಾರ್ಟ್ ಆಗಿದೆ. ನಾಳೆ ಇನ್ನೂ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾಳೆ ಒಂದಿನ ಮಳೆ ಇಲ್ಲ ಅಂತಂದರೆ ಸಾಕು ದೇವ್ರ ದಯದಿಂದ. ಇವತ್ತು ಬೆಳಗ್ಗೆನೇ ನನ್ನ ಮಗಳಿಗೆ ಗೊತ್ತಿತ್ತು, ಜವೇನಹಳ್ಳಿಗೆ ಹೋಗ್ತೀವಿ ಅಂದರೆ ಮದುವೆಗೆ ಹೋಗ್ತೀವಿ ಅಂತ ಹೇಳಿ. ಎಲ್ಲಿಗಾದರೂ ಹೋಗ್ತೀವಿ ಅಂತಂದರೆ ಎಲ್ಲಿ ನನ್ನನ್ನು ಬಿಟ್ಟೋಗ್ಬಿಡ್ತಾರೋ ಅಂತ ಅವಳು ಅದೇ ಗುಂಗಲ್ಲಿದ್ದಾಳೆ ಅಂತ ಅನಿಸುತ್ತೆ. ಇವತ್ತು ಅಂಗನವಾಡಿಯಲ್ಲಿ ಫ್ರೀಯಾಗಿ ಅವಳು ಆಟನೇ ಆಡಲಿಲ್ವಂತೆ. ಬೆಳಗ್ಗೆಯಿಂದನೂ ಬಿಟ್ಟು ಬಂದಾಗ್ಲಿಂದನೂ ಕೂಡ ಏನೂ ಆಟ ಆಡೋದಕ್ಕೆ ಹೋಗಲೇ ಇಲ್ವಂತೆ. ಅದು ಅಲ್ಲದೆ ಊಟ ಮಾಡಿಸೋದಕ್ಕೆ ಅಂತ ಹೋದರೆ ಊಟನೂ ಕೂಡ ಬೇಡ ಅಂತ ಅಂದ್ಲಂತೆ. ನನ್ನನ್ನು ಬಿಟ್ಟೋಗ್ಬಿಡ್ತಾರೆ ಅಂತ ಅಂದ್ಕೊಂಡು ಅಳ್ತಾ ಇದ್ದಾಳೆ. ಅವಳನ್ನ ಬಿಟ್ಟೋಗೋದಕ್ಕಾಗುತ್ತಾ? ಸೊ ಇಲ್ಲಿ ಊಟ ಮಾಡಿರಲಿಲ್ಲ. ಇನ್ನು ಅವಳನ್ನ ಕರ್ಕೊಂಡೋಗಿ ಮನೆಯಲ್ಲಿ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಅವಳನ್ನ ಮಲಗ್ಸೋಣ ಅಂತ ಹೇಳಿ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳನ್ನ ಬಿಟ್ಟು ನಾವು ಮಾತ್ರ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದಾಳೆ.
ನಿನ್ನನ್ನು ಕರ್ಕೊಂಡೋಗಲ್ಲ ಬಿಡು.
ಹ್ಮ್
ನಿನ್ನ ಬಟ್ಟೆ ಪ್ಯಾಕ್ ಮಾಡಿಲ್ಲ ಮಗಳು, ನನ್ನ ಬಟ್ಟೆ ಮಾತ್ರ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಏನು ಅಂಬತ್ತೆ ಪ್ಯಾಕ್ ಮಾಡಿ.
ಇದು ಮಾಡಲ್ಲ ನಾನು, ಮಾಡಲ್ಲ.
ಮಾಡಿ. ಮಾಡಿ.
ನೀನಿಲ್ಲೇ ಬಿಟ್ಟು ಹೋಗ್ತೀನಿ, ನೀನಿಲ್ಲೇ ಬಿಟ್ಟು ಹೋಗ್ತೀನಿ, ನಿಮ್ಮನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ.
ಹಾ ಹಾ ಹ್ಮ್. ಯಾಕೆ?
ಪಪ್ಪನ ಜೊತೆ ಇರಿ ನೀವು, ಪಪ್ಪನ ಜೊತೆ ಇರಿ ನೀವು, ನಾನೊಬ್ಬಳೇ ಹೋಗಿ ಬರ್ತೀನಿ.
ಹಾ
ಪಪ್ಪ ನಾಳೆ ಬರ್ತಾರಲ್ಲ, ನಾಳೆ ಪಪ್ಪನ ಜೊತೆ ಬರ್ತೀರಾ?
ನಿಮ್ಮ ಜೊತೆ ಬರ್ತೀನಿ.
ಹ್ಞೂ, ಆಯಿತು, ಪ್ಯಾಕ್ ಮಾಡಿದ್ದೀನಿ.
ಇಲ್ಲಿ
ಹ್ಞೂ
ಅಲ್ಲಿ ನೋಡಿ.
ಹ್ಞೂ.
ಅಂಗನವಾಡಿಯಿಂದ ಒಳಗಡೆ ಬರ್ತಿದ್ದಂಗೆ ಅಲ್ಲಿ ಚೈನ್ಗಳಿತ್ತು. ಅವಳು ಬರ್ತಡೇಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೆ. ಸೊ ಇನ್ನು ಮದುವೆ ಫಂಕ್ಷನ್ ಅಲ್ವಾ, ಹಾಗಾಗಿ ಇವತ್ತೇ ಹಾಕೋಣ ಅಂತ ಎತ್ತಿಟ್ಟಿದ್ದೆ. ಅದನ್ನು ಹಾಕಿಸ್ಕೊಳ್ಳೋರ್ಗೂ ಅವಳಿಗೆ ಸಮಾಧಾನನೇ ಆಗಲಿಲ್ಲ. ಬರ್ತಿದ್ದಾಗೆ ಬ್ಯಾಗೆಲ್ಲ ಎತ್ತಿಟ್ಬಿಟ್ಟು ಕಾಲಿಗೆ ಚೈನ್ನ ಹಾಕಿಸ್ಕೊತಾ ಇದ್ದಾಳೆ. ಇವಾಗಿನ ಬೆಳ್ಳಿ ರೇಟಲ್ಲಿ ಚಿನ್ನನೇ ತೊಗೋಬೋದೇನೋ, ಅಷ್ಟು ಬೆಳ್ಳಿ ರೇಟ್ ಆಗಿದೆ. ಸೊ ಯಾವುದನ್ನು ತೊಗೊಳೋದಕ್ಕೂ ಕೂಡ ಆಗೋದಿಲ್ಲ. ಚಿನ್ನ ತೊಗೊಂಡ್ರೆ ಉಪಯೋಗ ಆಗುತ್ತೆ, ಬೆಳ್ಳಿ ತೊಗೊಂಡ್ರೆ ನಾವು ಹಾಕುವಾಗ ನಮಗೆ ಲಾಸ್ ಆಗೋದು. ಸೊ ಇನ್ನು ಮಕ್ಳ ಕಾಲಿಗೆ ಚೈನ್ ಇಲ್ಲ ಅಂತ ಅಂದರೆ ಚೆನ್ನಾಗಿ ಕಾಣಿಸೋದಿಲ್ಲ ಅಲ್ವಾ, ಹಾಗಾಗಿ ಚೈನ್ ತೊಗೊಂಬಂದಿದ್ದೆ. ಬರ್ತಡೇಗೆ ಹಾಕೋಣ ಅಂತ ಅಂದ್ಕೊಂಡು ಇವಾಗಲೇ ಹಾಕಿದ್ದೀನಿ. ಫುಲ್ ಖುಷಿಯಾಗಿ ಕುಣಿದಾಡ್ತಾ ಇದ್ದಾಳೆ ಕಾಲ್ಗೆಜ್ಜೆ ಹಾಕ್ಕೊಂಡು. ನನ್ನ ಫ್ರೆಂಡು ನನ್ನ ಮಗಳಿಗೆ ಅಂತ ಹೇಳಿ ಒಂದು ಲೋಟನ ತೊಗೊಂಬಂದಿದ್ದಾರೆ, ಸ್ಟ್ರಾ ಇರೋ ಅಂಥ ಲೋಟನ, ಹಾಲು ಕುಡಿಯೋದಕ್ಕೆ ಹಾಗೆಯೇ ನೀರೇನಾದರೂ ಕುಡಿಯೋದಕ್ಕೆ ಅಂತ ಎಲ್ಲ. ಆ ಲೋಟನ ಎಲ್ಲೂ ಬಿಡ್ತಾನೆ ಇಲ್ಲ, ಅದನ್ನ ಜೊತೆಲೇ ಇಟ್ಕೊಂಡು ಊಟನ ಮಾಡ್ತಾ ಇದ್ದಾಳೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅವಳನ್ನ ರೆಡಿ ಮಾಡಿಕೊಂಡು ಆಟೋನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನನ್ನ ತಂಗಿಯವರೆಲ್ಲ ಸಂತೆಪೇಟೆಗೆ ಬರ್ತೀವಿ ಅಂತ ಹೇಳಿದ್ರು. ಇವಾಗ ನಾವಲ್ಲಿ ಹೋಗಿ ಅವರು ನಾವು ಎಲ್ಲ ಒಟ್ಟಿಗೆ ಹೋಗ್ತೀವಿ. ನಮ್ಮ ಚಿಕ್ಕಮ್ಮ ಅವ್ರ ಊರಲ್ಲಿ ಸರಿಯಾಗಿ ಕರೆಂಟ್ ಇರೋದಿಲ್ಲ, ಹಾಗೆಯೇ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಹೌದು. ಸೊ ಆದಷ್ಟು ಪ್ರಯತ್ನ ಪಡ್ತೀನಿ ಮದುವೆ ವೀಡಿಯೋಸ್ಗಳನ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಧನ್ಯವಾದಗಳು.